नत्वा सरस्वतीं देवीं शुद्धां विज्ञां करोम्यहं पाणिनीयप्रवेशाय लघुसिद्धान्तकौमुदीम् अग्रे सूत्रं वर्तते इति मुखनासिकवचनः अनुनासिकः ಯಿ ಸಹ ನವವಿಧ ಅತ್ಯಕ ಅನನುನಾಕ್ಯಾಂ ತ್ಯುಕ್ತವಂತ ಅರ್ಥತ್ ಯಿ ತೇದ ನವಸಿತ ತನುನಾಕ ಅನನುನಾಕ ಭೇದ ಏನತ್ಯ ಅಷ್ಟಾಶ ಪ್ರಭೇದ ತನುನಾಕನ ಭೇದ ವರ್ತದೆ పరంటు అనునాక నా క్ర అనునాక సంజ్ఞానికి వక్తి తద్విధాయి సూత్రం వక్తి ముఖనాసికనోనునాక అఖనా వచనం ఇదిక పదం అనునాసిక అపరం పదం త్విపదాత్మకం సూత్రం వర్తం సూత్ర అయమర్థ ముఖసనాసికయా ఉమాణ వర్ణ అనునాససంజ్ఞ సత్ అద్య ముఖనాసికం ఇగ్రహవాక్యం ఏం బతి ముఖనా ముఖనాసిక ముఖస ముఖనా ఉచ్యతనం मुखसहिता नासिका मुखनासिका इति मध्यम पदलोपी समास यद्यपि मुखंच नासिका च मुखनासिके इति द्वंद्वसमास अभी अत्र कर्तुं शक्यते द्वंद्वसमासो वा अथवा समाहारद्वंद्वो वा, समाहार वा कर्तुं शक्यते परन्तु यदि तथा कुर्मः तर्हि मुखनासिका इति दीर्घः न श्रूयेत् परन्तु दीर्घस्य श्रवणात् ತತ್ರ ನ ತನಸ ಕರ್ತವ್ಯ ಅದು ಮುಖಸ ಮುಖನಾ ಇದು ಸರ್ತವ್ಯ ಉಚ್ಯತೆ ವಚನ ಮುಖಸೆಯ ವಚನ ನಾಸಿಕ ವಚನ ಉಚ್ಚಾರ್ಯಮಾರ್ಯಣ ಕರ್ಣ तदाच वर्णः अनुनासिक सम्ज्ञः स्यात् इति सूत्रार्थः लभ्यते तथाच मुख सहित नासिकया उच्चार्यमानः वर्णः अनुनासिक सम्ज्ञः स्यात् इति सूत्रार्थः अत्र मुखम नाम वर्णोत्पत्ति स्थानानि इत्यर्थः वर्णोत्पत्ति स्थानं यद् तस्य मुखं इति अत्र विवक्षितम् मुखा వర్ణోత్పత్తిస్థానం వివక్షితం తనిం వర్ణోత్పత్తిస్థానం ఏం వర్ణోత్పత్తిస్థాయి ఎర్ణ ఉత్పదా తల నాసిక అది అర్థాత్ తర్ణోత్పత్తిస్థాన సహా వర్ణోత్పత్తిస్థాన సహా ಉಚ್ಚಾರ್ಯಮ ವರ್ಣ ಅನುನಾಕಸಿಂಚುನಾಕಸ ಪೂರ್ವ ತಾವತ್ತ ನವಪ್ರಭೇದ ಆಸನ್ ಇನು ನಕಸಿ ನವ್ರಭೇದ ಮಿಲಿತ್ ಆಹ್ ಅಷ್ಟಾಶ ಪ್ರಭೇದ పరంటు నేం వర్ణానాం అష్టాదశ ప్రభేదా సార్ అవి కెచన వర్ణాం కన వర్ణా అష్టాదశ ప్రభేదా కె తే వర్ణయతి సది అవు ఏాం వర్ణా

ह्रस्व दीर्ग उदा आकार अनुदात्त आकार ह्रस्वस्व अकार अनन्तरं दीर्घ उदात्त आकार दीर्घ अनुदा आकार दीर्घस्व आकारः आकार तथा च प्रभेदाः एवमेव प्लुते अपि मिलित्वा आहत्य नवप्रभेदाः तत्र ನವಸು ಅಪಿ ಅನುನಾಸಿಕ ಅನುನಾಸಿಕ ಚೇತು ನವ ನವ ಅನುನಾಕಸೇತುನಾ ಅನನುನಾ ಅಷ್ಟಾಶ ಪ್ರಭೇದಿಪ್ರಾ ತನಂತರೂವೃಯ್ಯ ಷ್ವರ್ಣಸ ಇತಿ ತೀರ್ಘಾಭಾವತ್ಸ ದೀರ್ಘ ನೃವರ್ಣ್ಯಕ್ಳೃ ವರ್ತನೆ ಖು ತು ದೀರ್ಘ ನಾರಣತ್ನ ಕೂಡ ಲಿಪ್ತ ಕ್ಲು ಇವ ಕೂಡ ಕೇಚನ ಲೃಚಾರಣ ತಮ್ಮ ದೀರ್ಘ ನಸ್ತಿ ಹ್ರಸ್ವ ಪ್ರಭೇದ ವರ್ತನೆ ಪ್ಲುತ ಪ್ರಭೇದ ವರ್ತದೆ ಕ್ವಾದಶ ಪ್ರಭೇದ ಪರಂತು ದೀರ್ಘ ಪ್ರಭೇದ ನಾಸ್ತಿ ಕಥಂ ಜ್ಞಾಯತೆ ಇದು ತಾಷ್ಯಮೇವ ಪ್ರಮಾಷ್ಯಕಾರ ತೋತೃಕಾರ ಹೋತೃಕಾರ ಹೋತೃಕಾರ ತೀರ್ಘ ಅಕಸ್ಸವರ್ಣೇ ದೀರ್ಘ ಇತಿ ಸೂತ್ರೇ ದೀರ್ಘ ದೀರ್ಘ ತವಕ್ಕೆ ಋಕಾರಿತಿ ವಾದ ಖಲು ತೃಕಾರ ವಿ ಋಕಾರ ಹೋತೃಕಾರ ತನೇ ಕಂ ಜ್ಞಾ ಳೃಕ್ ವಿಮಕಾರ ದೀರ್ಘ ಸ್ಯಾ ತರ್ ತಾದೀರ್ಘ ಆಗತ್ಯ ಊಪ ಸ್ಯಾತ್

द्वादश कुतः इत्युक्ते तेषां ह्रस्वाभावात् कस्मादिति ह्रस्वाभावात् ह्रस्वाभावात् तस्य ह्रस्वः नास्ति ह्रस्वप्रभेदः नास्ति इत्यभिप्रायः कुतः तस्य ह्रस्वप्रभेदः नास्ति कथं ज्ञायते इत्युक्ते अत्र माहेश्वरसूत्रे अर्थात् नाये यद्यपि दीर्घम् एव उच्चारणं कृतवन्तः మహర్షి పాణిని దీర్ఘస్ ఉచ్చారణం కృతవాన్ సీ హ్రస్వ సత్తు తర్హి హ్రస్వారణం భేత్ హ్రస్వారణం నాస్తి త్రస్వీ హ్రస్వ ప్రభేద సస్వే యథా అకార్య ఉచారణే దీర్ఘాదీనామంగ్రహ్ తభేదాన तथा च तथैव अत्रापि ह्रस्व एकार ओकार ऐकार औकारस्य उच्चारणं स्यात् परंतु न तथा कृतवान् अतः अनिनज्ञयते किमिते तस्य एचाम वर्णानां ह्रस्वः नास्ति ह्रस्व प्रभेदः नास्ति दीर्घः प्लुतः एवञ्च द्वादश प्रभेदाः इति वक्ति एवम् ಒಟ್ಟು ಅಭಿಪ್ರಾಯ ಏನು ಅಂದರೆ ಈಗ ಉದಾತ್ತಾದಿ ಭೇದಗಳನ್ನು ಹೇಳಿದರು ಸ್ವರಗಳಿಗೆ ಒಟ್ಟು ಒಂಬತ್ತು ವಿಧ ಆಗತ್ತೆ ಆ ಒಂಬತ್ತು ವಿಧಕ್ಕೂ ಕೂಡ ಸಹ ನವವಿಧ ಅಪಿ ಪ್ರತ್ಯೇಕಂ ಅನುನಾಸಿಕ ದ್ವಿಧ ಅಂತ ಹೇಳ್ತಾರೆ ಅಂದರೆ ಅರ್ಥ ಏನು ಅಂತ ಹೇಳಿದರೆ ಅನುನಾಸಿಕತ್ವ ಅನನುನಾಸಿಕತ್ವ ಎಂಬ ಧರ್ಮಗಳಿಂದ ಮತ್ತೆ ಎರಡು ವಿಧವಾಗಿದ್ದಾವೆ ಅಂತ ಹೇಳ್ತಾರೆ ಅಂದರೆ ಒಟ್ಟು ಎಷ್ಟಾಗುತ್ತೆ ಅಂದರೆ ಹದಿನೆಂಟು ವಿಧವಾಗ್ತಾವೆ ಅಂತ ಅದಕ್ಕೆ ಮೊದಲು ಅನುನಾಸಿಕ ಅಂತ ಹೇಳ್ತಿದ್ದೀರಲ್ಲ ಅನುನಾಸಿಕ ಅಂದರೆ ಏನು ಅಂದರೆ ಅದು ಒಂದು ಸಂಜ್ಞೆ ಅಂತಾರೆ ಅದನ್ನು ಹೇಳುವ ಸೂತ್ರ ಯಾವುದು ಅಂದರೆ ತದ್ವಿಧಾಯಕ ಸೂತ್ರವನ್ನು ಹೇಳ್ತಾ ಇದ್ದಾರೆ ಮುಖ ನಾಸಿಕ ವಚನೋನು ನಾಸಿಕ ಎಂಬುದಾಗಿ ಇದು ದ್ವಿಪದಾತ್ಮಕವಾದ ಸೂತ್ರ ಮುಖನಾ ವಚನ ನಾಸಿಕ ಮುಖನಾಸ ವಚನ ಅನುನಾಸಿಕ ಎಂಬುದಾಗಿ ಸೂತ್ರದ ಅರ್ಥ ಏನು ಅಂದರೆ ಮುಖಸಹಿತ ನಕೆಯ ಉಚ್ಚಾರ್ಯಮ ವರ್ಣ ಅನುನಾಕ ಸಂಜಾ ಸ್ಯಾತ್ ಎಂಬುದಾಗಿ ಇಲ್ಲಿ ಮುಖನಾ ವಚನ ಅನ್ನೋದರ ವಿಗ್ರಹವಾಕ್ಯ ಹೇಗೆ ಅಂದರೆ ಮುಖಸಹಿತ ನುಖನಾ ಮುಖನಾ ವಚನ ಉಚ್ಯತೆ ವಚನ ಮುಖನಾಸಿಕೆಯ ವಚನ ಮುಖನಾಸಿಕಾ ವಚನ ಎಂಬುದಾಗಿ ಅಂದರೆ ಇಲ್ಲಿ ದ್ವಂದ್ವವನ್ನು ಮಾಡಬಹುದು ದ್ವಂದ್ವ ಸಮಾಸವನ್ನು ಆದರೆ ಇಲ್ಲಿ ದ್ವಂದ್ವ ಸಮಾಸ ಮಾಡದೆ ಮಧ್ಯಮ ಪದಲೋಪಿಯನ್ನು ಮಾಡಿದ್ದು ಯಾಕೆ ಅಂತಂದರೆ ದ್ವಂದ್ವ ಸಮಾಸವನ್ನು ಮಾಡಿದ್ವಿ ಅಂತ ಆದರೆ ಅಲ್ಲಿ ಹ್ರಸ್ವ ಬರಬೇಕಾಗ್ತದೆ ಅಂದರೆ ನಾಸಿಕಾ ಅನ್ನುವಲ್ಲಿರುವಂಥ ಏನು ಮುಖ ಮುಖಸಹಿತ ನ ಮುಖನಾಸಿಕಾ ಅನ್ನುವಲ್ಲಿ ಆಕಾರ ಹೋಗಿ ಮುಖನಾಸಿಕಾ ಆಗಬೇಕು ಆದರೆ ಸೂತ್ರಕಾರರು ಹಾಗೆ ನಿರ್ದೇಶ ಮಾಡಲಿಲ್ಲ ಹಾಗೆ ನಿರ್ದೇಶ ಮಾಡಲಿಲ್ಲ ಆದ್ದರಿಂದಾಗಿ ಅಲ್ಲಿ ನಾವೇನು ಮಾಡಬಾರದು ದ್ವಂದ್ವ ಸಮಾಸವನ್ನು ಮಾಡಬಾರದು ದ್ವಂದ್ವ ಸಮಾಸವನ್ನು ಮಾಡದೇನೆ ಇಲ್ಲೇನು ಮಾಡಬೇಕು ಮಧ್ಯಮ ಪದಲೋಪಿ ಸಮಾಸವನ್ನು ಮಾಡಬೇಕು ಅಂತರ್ಥ ಹಾಗಾದರೆ ಒಟ್ಟು ಸೂತ್ರದ ಅರ್ಥ ಏನಾಯಿತು ಅಂದರೆ ಇಲ್ಲಿ ಮುಖ ಅನ್ನೋ ಶಬ್ದಕ್ಕೆ ಅರ್ಥ ಏನು ಅಂದರೆ ವರ್ಣೋತ್ಪತ್ತಿ ಸ್ಥಾನ ಅಂತರ್ಥ ವರ್ಣೋತ್ಪತ್ತಿ ಸ್ಥಾನ ಅದು ಯಾವುದು ಅಂತ ಮುಂದೆ ಹೇಳ್ತಾರೆ ತುಲ್ಯಾಸ್ಯ ಪ್ರಯತ್ನಂ ಸವರ್ಣ ಸೂತ್ರದಲ್ಲಿ ಹೇಳ್ತಾರೆ ಮುಂದೆ ಎಲ್ಲ ಅಂತೂ ವರ್ಣೋತ್ಪತ್ತಿ ಸ್ಥಾನ ಅಂದರೆ ಒಟ್ಟು ಸೂತ್ರದ ಅರ್ಥ ಏನು ವರ್ಣೋತ್ಪತ್ತಿ ಸ್ಥಾನಗಳಿಂದ ಕೂಡಿಕೊಂಡ ಮೂಗಿನಿಂದ ಉಚ್ಚರಿಸಲ್ಪಡುವ ವರ್ಣಕ್ಕೆ ಅನುನಾಸಿಕ ಎಂಬ ಸಂಜ್ಞೆ ಬರುತ್ತದೆ ಅಂತ ನ ಅಂತೀವಿ ಗ ಅನ್ನುವಲ್ಲಿ ಕ ಅನ್ನುವಾಗ ಅಲ್ಲಿ ಕಂಠಸ್ಥಾನ ಮತ್ತು ಸ್ಥಾನ ಅಂದರೆ ಮೂಗಿನ ಸ್ಥಾನ ಎರಡನ್ನೂ ಬಳಸ್ತೇವೆ ಅದರಿಂದಾಗಿ ಅದಕ್ಕೆ ಏನಂತ ಹೇಳ್ತಾರೆ ಅನುನಾಸಿಕ ಅಂತ ಕರೀತಾರೆ ಅಂತ ಹಾಗಾದರೆ ಈ ಅನುನಾಸಿಕ ಅನನುನಾಸಿಕ ಅಂತ ವಿಂಗಡಣೆ ಮಾಡಿದಾಗ ಒಂಬತ್ತಕ್ಕೂ ಕೂಡ ಒಂಬತ್ತು ಅನುನಾಸಿಕ ಒಂಬತ್ತು ಅನನು ಅಂತ ಹಾಗಾದರೆ ಒಟ್ಟು ಹದಿನೆಂಟು ವಿಧಗಳಾಗುತ್ತೆ ಆದರೆ ಎಲ್ಲ ಸ್ವರಗಳಿಗೂ ಕೂಡ ಹದಿನೆಂಟು ಪ್ರಭೇದಗಳಿಲ್ಲ ಕೆಲವು ಸ್ವರಗಳಿಗೆ ಮಾತ್ರ ಹದಿನೆಂಟು ಪ್ರಭೇದಗಳು ಅದು ಹೇಗೆ ಗೊತ್ತಾಗತ್ತೆ ಅಂದರೆ ಅದನ್ನೇ ನಿರ್ಣಯ ಮಾಡಿ ಹೇಳ್ತಾ ಇದ್ದಾರೆ ತದಿತ್ಥಂ ಎಂಬುದಾಗಿ ಅ ಇವು ಯೇಷಾಂ ವರ್ ಆ ಇವು ರು ವರ್ಣಾಂ ಪ್ರತ್ಯೇಕಂ ಅಷ್ಟಾದಶ ಭೇದ ಅಂತ ಅಂದರೆ ಅಕಾರ ಇಕಾರ ಉಕಾರ ಋಕಾರ ಇವುಗಳಿಗೆ ಪ್ರತ್ಯೇಕವಾಗಿ ಹದಿನೆಂಟು ಪ್ರಭೇದಗಳಿದ್ದಾವೆ ಅಂತ ಅಂದರೆ ಇದುವರೆಗೆ ಹೇಳಿದ ಸ್ವರಭೇದಗಳು ಹೀಗೆ ವ್ಯವಸ್ಥೆ ಮಾಡುತ್ತಿದ್ದಾರೆ ಆ ಈ ನಾಲ್ಕು ವರ್ಣಗಳಿಗೆ ಮಾತ್ರ ಪ್ರತ್ಯೇಕವಾಗಿ ಹದಿನೆಂಟು ಭೇದಗಳಿರ್ತವೆ ಆ ಅನ್ನೋದಕ್ಕೆ ಮೊದಲು ಹ್ರಸ್ವ ದೀರ್ಘ ಪ್ಲುತ ಅಂತ ಮೂರು ವಿಧವಾಗಿ ಆಮೇಲೆ ಒಂದೊಂದರಲ್ಲೂ ಕೂಡ ಉದಾತ್ತ ಅನುದಾತ್ತ ಸ್ವರಿತ ಅಂತ ತಥಾಚ ಒಂದೊಂದರಲ್ಲೂ ಮೂರು ಮೂರು ವಿಧ ಅಂತ ಹೇಳಿದರೆ ಹ್ರಸ್ವ ಉದಾತ್ತ ದೀರ್ಘ ಉದಾತ್ತ ಇದು ಆಮೇಲೆ ಪ್ಲುತ ಉದಾತ್ತ ಹಾಗೇ ದೀರ್ಘ ಹ್ರಸ್ವ ಅನುದಾತ್ತ ದೀರ್ಘ ಅನುದಾತ್ತ ಹೀಗೆ ತಗೊಳ್ತಾ ಹೋದರೆ ಒಟ್ಟು ಒಂಬತ್ತಾಗತ್ತೆ ಈ ಒಂಬತ್ತರಲ್ಲೂ ಕೂಡ ಅದಕ್ಕೆ ಅನುನಾಸಿಕ ಸಂಜ್ಞೆ ಬಂತು ಅಂದರೆ ಒಂಬತ್ತು ಅದು ಅನುನಾಸಿಕ ಸಂಜ್ಞೆ ಇಲ್ಲದೇ ಇದ್ದಾಗ ಒಂಬತ್ತು ಒಟ್ಟು ಎಷ್ಟಾಯಿತು ಅಂದರೆ ಹದಿನೆಂಟು ಪ್ರಭೇದಗಳಾಗ್ತವೆ ಅಂತ ಹೀಗೆ ಉಳಿದ ಮೂರಕ್ಷರಗಳು ಅಂದರೆ ಆ ಅನ್ನೋದನ್ನು ದೃಷ್ಟಾಂತವಾಗಿ ಹೇಳಿದ್ದು ಆಮೇಲೆ ಈ ಊರು ಈ ಅಕ್ಷರಗಳಿಗೆ ಆದರೆ ಋಕಾರ ಏನಿದೆ ಋಕಾರಕ್ಕೆ ಮಾತ್ರ ಹನ್ನೆರಡು ಪ್ರಭೇದಗಳು ಅಂತ ಹೇಳುತ್ತಾರೆ ಅದಕ್ಕೆ ಹನ್ನೆರಡು ಮಾತ್ರ ಅಂದರೆ ಅದಕ್ಕೆ ದೀರ್ಘ ಇಲ್ಲ ಅಂತ ಇದಕ್ಕೆ ಅದು ಹೇಗೆ ಗೊತ್ತಾಗತ್ತೆ ನಿಮಗೆ ಅಂದರೆ ಹೋತೃಕಾರ ಎನ್ನುವ ಭಾಷ್ಯದ ಉದಾಹರಣೆಯೇ ಇದಕ್ಕೆ ಪ್ರಮಾಣ ಯಾಕೆ ಅಂದರೆ ಹೋತೃ ಪ್ಲಸ್ ಋಕಾರ ಅಂತ ಇರುವಾಗ ಇಲ್ಲಿ ಅಕಸ್ಸವರ್ಣೇ ದೀರ್ಘ ಅಂತ ದೀರ್ಘವನ್ನು ಮಾಡಬೇಕಿತ್ತು ಆದರೆ ದೀರ್ಘವನ್ನು ಹೇಳಿ ಋಕಾರವನ್ನೇ ಹೇಳಿದ್ದಾರೆ ಋಷಿ ಎನ್ನುವ ಋಕಾರ ಏನಿದೆ ಆ ಋಕಾರವನ್ನೇ ಇಲ್ಲಿ ವಿಧಾನ ಮಾಡಿದ್ದಾರೆ ಒಂದು ವೇಳೆ ಋಕಾರಕ್ಕೇನೆ ದೀರ್ಘ ಇದ್ದಿದ್ದರೆ ಆ ಋಕಾರವೇ ದೀರ್ಘ ಬರಬೇಕಿತ್ತು ಆದೇಶ ಆದರೆ ಅದನ್ನು ಮಾಡಲಿಲ್ಲ ಹೊರತು ಏನು ಮಾಡಿದ್ದಾರೆ ಅಂದರೆ ಋಕಾರವನ್ನು ಮಾಡಿದ್ದಾರೆ ಆ ಋಕಾರವನ್ನು ಮಾಡಿದ್ದರಿಂದ ಏನು ಗೊತ್ತಾಗ್ತದೆ ಅಂತಂದರೆ ಇದಕ್ಕೆ ದೀರ್ಘ ಇಲ್ಲ ಅಂತ ಗೊತ್ತಾಗುತ್ತೆ ಅಂತ ಹೇಳುತ್ತಾರೆ ಹ್ರಸ್ವ ಮತ್ತು ಪ್ಲುತ ಅನ್ನುವಂತಹ ಆರಾರು ಪ್ರಭೇದಗಳಾದ್ದರಿಂದ ಹನ್ನೆರಡು ಪ್ರಭೇದಗಳು ಮಾತ್ರ ಅಂತ ಅರ್ಥ ಇನ್ನು ಅದೇ ರೀತಿಯಲ್ಲಿ ಏಚ್ ಅಕ್ಷರಗಳಿಗೂ ಕೂಡ ಆ ಹನ್ನೆರಡು ಪ್ರಭೇದಗಳು ಎ ಓ ಐ ಎನ್ನುವಂಥ ಅಕ್ಷರಗಳಿಗೆ ಯಾಕೆ ಎ ಓ ಐ ಐ ಔ ಇವುಗಳಿಗೂ ಕೂಡ ಪ್ರತ್ಯೇಕವಾಗಿ ಹನ್ನೆರಡೇ ಭೇದಗಳು ಇವುಗಳಿಗೆ ಹ್ರಸ್ವ ಇಲ್ಲ ಆದ ಕಾರಣ ಅಂತ ಹೇಳುತ್ತೆ ಅಂದರೆ ಆ ಹ್ರಸ್ವ ಎನ್ನುವಂಥದ್ದು ಇಲ್ಲ ಯಾಕೆ ಅಂತ ಕೇಳಿದರೆ ನೋಡಿ ಮಾಹೇಶ್ವರ ಸೂತ್ರಗಳಲ್ಲಿ ಈ ಓಂ ಐ ಔಚ್ ಅನ್ನುವಲ್ಲಿ ದೀರ್ಘದ ಉಚ್ಚಾರಣೆಯನ್ನೇ ಮಾಡಿದ್ದಾರೆ ಒಂದು ವೇಳೆ ಹ್ರಸ್ವ ಇತ್ತು ಅಂದರೆ ಹ್ರಸ್ವದ ಉಚ್ಚಾರಣೆಯನ್ನೇ ಮಾಡಬೇಕಿತ್ತು ಹೇಗೆ ಆ ಅಂತ ಐ ಉಣ್ ಅನ್ನುವಲ್ಲಿ ಅ ಅನ್ನುವ ಹ್ರಸ್ವವನ್ನು ಉಚ್ಚಾರಣೆ ಮಾಡಿದ್ದಾರೆ ಆದ್ದರಿಂದ ಅದೇ ರೀತಿಯಲ್ಲಿ ಹ್ರಸ್ವದ ಉಚ್ಚಾರಣೆ ಮಾಡಬೇಕಿತ್ತು ಆದರೆ ಹ್ರಸ್ವದ ಉಚ್ಚಾರಣೆ ಮಾಡಿಲ್ಲ ಆದ್ದರಿಂದ ಏನು ಗೊತ್ತಾಗ್ತದೆ ನಮಗೆ ಅಂತಂದರೆ ವರ್ಣಗಳಿಗೆ ಹರಸ್ವ ಪ್ರಭೇದ ಎನ್ನುವಂಥದ್ದು ಇಲ್ಲ ಅಂತ ಗೊತ್ತಾಗತ್ತೆ ಆದ್ದರಿಂದ ಒಟ್ಟು ಈ ರೀತಿಯಲ್ಲಿ ಅಂದರೆ ಆ ಈ ಊರು ಎ ಈ ವರ್ಣಗಳಿಗೆ ಆ ಹದಿನೆಂಟು ಪ್ರಭೇದಗಳು ಋಕಾರಕ್ಕೆ ಹನ್ನೆರಡು ಪ್ರಭೇದಗಳು ದೀರ್ಘ ಇಲ್ಲಾದ್ರಿಂದಾಗಿ ಏಚ್ ವರ್ಣಗಳಿಗೆ ಎವ್ ಈ ವರ್ಣಗಳಿಗೆ ಹರಸ್ವ ಪ್ರಭೇದ ಇಲ್ಲ ಆದ್ದರಿಂದ ಹನ್ನೆರಡು ಪ್ರಭೇದಗಳು ಅಂತ ಈ ರೀತಿ ವ್ಯವಸ್ಥೆಯನ್ನು ಮಾಡಿಕೊಳ್ಳಬೇಕು ಅಂತ ಹೇಳುತ್ತಾರೆ ಸರಿನಾ I don't know.